ಅತ್ತ ಕಾಂಗ್ರೆಸ್ ಖಾತೆಗಳನ್ನು ಸ್ಥಗಿತಗೊಳಿಸಲಾಗುತ್ತೆ.
All our bank accounts have been frozen. We can do no campaign work. We cannot support our workers. We cannot support our candidates. Our leaders cannot fly from one part of the country to the other. Forget fly. They can't take a railway uh, train. And this has been done literally two months before the election campaign.
ಇತ್ತ ಆಪ್ ನಾಯಕ ದಿಲ್ಲಿ ಸಿಎಂ ಕೇಜ್ರಿವಾಲ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಏನ್ ನಡೀತಾ ಇದೆ ಈ ದೇಶದಲ್ಲಿ? ಇದೇ ರೀತಿ ನಡೆಯಲಿದೆಯಾ ಈ ಬಾರಿಯ ಮಹಾಚುನಾವಣೆ? ಇದೇನಾ ಚುನಾವಣಾ ಆಯೋಗ ಹೇಳಿದಂಥ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್? ಈಗ ಎಲ್ಲಿದೆ ಚುನಾವಣಾ ಆಯೋಗ? ಗುರುವಾರ ರಾತ್ರಿ ಸಮನ್ಸ್ ನೀಡೋದಿಕ್ಕೆ ಕೇಜ್ರಿವಾಲ್ ನಿವಾಸಕ್ಕೆ ತೆರಳಿದಂತಹ ಇಡಿ ತಂಡ ಅವರನ್ನ ಅರೆಸ್ಟ್ ಮಾಡಿದೆ. ಒಂದ್ ಕಡೆ ವಿಪಕ್ಷದ ಬ್ಯಾಂಕ್ ಖಾತೆಗಳ ಜಪ್ತಿ, ಮತ್ತೊಂದ್ ಕಡೆ ವಿಪಕ್ಷ ಆಡಳಿತದ ರಾಜ್ಯಗಳ ಮುಖ್ಯಮಂತ್ರಿಗಳ ಬಂಧನ. ಈ ಮೂಲಕ ಬಿಜೆಪಿ ತುರ್ತು ಪರಿಸ್ಥಿತಿಯನ್ನ ನೆನಪಿಸ್ತಿದೆಯಾ? ಕಾಂಗ್ರೆಸ್ ವಿಚಾರ ಮತ್ತು ಕೇಜ್ರಿವಾಲ್ ಬಂಧನದ ವಿಚಾರದ ನಡುವೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚುನಾವಣಾ ಬಾಂಡ್ಗೆ ಸಂಬಂಧಿಸಿದಂತೆ ಎಲ್ಲ ವಿವರಗಳನ್ನ ಸಲ್ಲಿಸಿರುವಂತಹ ವಿಚಾರನೇ ಜನರಿಗೆ ಗೊತ್ತಾಗದೆ ಹೋಗಲಿದೆಯಾ? ಆ ವಿಚಾರ ಪೂರ್ತಿಯಾಗಿ ಮರೆಯಾಗಿ ಹೋಗುವಂತೆ ಈ ಮಡಿಲ ಮೀಡಿಯಾಗಳು ಅಬ್ಬರದಿಂದ ಈ ವಿಚಾರವನ್ನ ಇಡೀ ದಿನ ಮತ್ತೆ ಮತ್ತೆ ತಿರುಗಿಸಿ ಹೇಳ್ತಾ ಕಳೆಯಲಿವೆಯಾ? ಒಂದ್ ಕಡೆ ಚುನಾವಣೆ ಶುರುವಾಗಿದೆ, ಇನ್ನೊಂದ್ ಕಡೆ ಇಡಿ ಕಾರ್ಯಾಚರಣೆ ಕೂಡ ಶುರುವಾಗ್ಬಿಟ್ಟಿದೆ. ತಮ್ಮ ವಿರುದ್ಧ ಬಲವಂತದ ಕ್ರಮ ಕೈಗೊಳ್ಳದಿರುವಂತೆ ರಕ್ಷಣೆ ನೀಡೋದಿಕ್ಕೆ ಕೇಜ್ರಿವಾಲ್ ಮಾಡಿದಂತಹ ಮನವಿಯನ್ನ ದೆಹಲಿ ಹೈಕೋರ್ಟ್ ತಳ್ಳಿ ಹಾಕಿದ ಬಳಿಕ ಕೇಜ್ರಿವಾಲ್ ನಿವಾಸಕ್ಕೆ ಇಡಿ ಅಧಿಕಾರಿಗಳು ತೆರಳಿದ್ರು. ಅದಾದ ನಂತರ ಅವರನ್ನ ಬಂಧಿಸಲಾಗಿರೋದ್ರ ಬಗ್ಗೆ ಸುದ್ದಿ ಹರಡಿತು. ಅದರ ನಡುವೆನೆ ದೆಹಲಿ ಸಚಿವೆ ಅತಿಶಿ ಇಡಿ ಬಿಜೆಪಿಯ ರಾಜಕೀಯ ಅಸ್ತ್ರವಾಗ್ಬಿಟ್ಟಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗ್ಲಿರೋದಾಗಿಯೂ ಕೂಡ ಅತಿಶಿ ಹೇಳಿದ್ದಾರೆ. ಈವರೆಗೂ ಎಷ್ಟು ಅಕ್ರಮ ಹಣವನ್ನ ಜಪ್ತಿ ಮಾಡಲಾಗಿದೆ? ಒಂದು ರೂಪಾಯಿಯೂ ಸಿಗ್ಲಿಲ್ಲ, ಯಾವ ಸಾಕ್ಷ್ಯಗಳು ಇಲ್ಲ. ಆದ್ರೂ ಒಂದರ ಬೆನ್ನಿಗೊಂದರಂತೆ ಸಮನ್ಸನ್ನ ಕಳಿಸಲಾಗತ್ತೆ. ಕಡೆಗೆ ಮುಖ್ಯಮಂತ್ರಿಯ ಮನೆಗೆ ಹೋಗಿ ಅವರನ್ನ ಅರೆಸ್ಟ್ ಮಾಡ್ಲಾಗತ್ತೆ. ಇತ್ತೀಚೆಗಷ್ಟೇ ಜಾರ್ಖಂಡ್ ಸಿಎಂ ಹೇಮಂತ್ ಸೋರೆನ್ ಅವರನ್ನ ಕೂಡ ಬಂಧಿಸಲಾಗಿತ್ತು. ಈಗ ಕೇಜ್ರಿವಾಲ್ ಬಂಧನ ಆಗಿದೆ. ಇಡಿ ಒಂಬತ್ತು ಬಾರಿ ಸಮನ್ಸ್ ನೀಡಿತ್ತು, ಆದ್ರೆ ಕೇಜ್ರಿವಾಲ್ ಹಾಜರಾಗಿರ್ಲಿಲ್ಲ. ನ್ಯಾಯಮೂರ್ತಿಗಳಾದಂತಹ ಸುರೇಶ್ ಕುಮಾರ್ ಕೈಟ್ ಮತ್ತು ಮನೋಜ್ ಜೈನ್ ಅವರಿದ್ದಂತಹ ನ್ಯಾಯಪೀಠ ಸಮನ್ಸ್ ಅನ್ನ ಪ್ರಶ್ನಿಸಿ ಕೇಜ್ರಿವಾಲ್ ಸಲ್ಲಿಸಿದಂತಹ ಅರ್ಜಿಯ ವಿಚಾರಣೆಯನ್ನ ನಡೆಸಿತ್ತು. ಮಧ್ಯಂತರ ರಕ್ಷಣೆಗೆ ನಿರಾಕರಿಸಿದಂತಹ ಕೋರ್ಟ್ ಉತ್ತರ ಸಲ್ಲಿಸಲು ಅವಕಾಶವನ್ನ ನೀಡಿತ್ತು. ಆದ್ರೆ ಅಷ್ಟರೊಳಗೆ ಕೇಜ್ರಿವಾಲ್ ಬಂಧನ ಆಗಿದೆ. ಆದ್ರೆ ಎಷ್ಟೊಂದು ಭಂಡತನದಿಂದ ಈ ಇಡಿ ಅಂತ ಸಂಸ್ಥೆಯನ್ನ ಬಳಸ್ಕೊಂಡು ಚುನಾವಣೆ ಹೊತ್ತಲ್ಲಿಯೇ ವಿಪಕ್ಷ ನಾಯಕರನ್ನ ಅರೆಸ್ಟ್ ಮಾಡ್ಲಾಗ್ತಾ ಇದೆ. ಹೀಗೆ ಎಲ್ಲಾ ವಿಪಕ್ಷ ನಾಯಕರನ್ನ ಬಂಧಿಸಿ ಜೈಲಿಗೆ ಕಳುಹಿಸಿ ದೇಶದಲ್ಲಿ ಚುನಾವಣೆಯನ್ನ ನಡೆಸಲಾಗುತ್ತಾ? ಪ್ರಧಾನಿ ಮೋದಿ ಅವರಿಗೆ ವಿಪಕ್ಷ ನಾಯಕರ ವಿಚಾರದಲ್ಲಿ ಯಾಕೆಷ್ಟು ಭಯ ಇದೆ? ಮೋದಿಗೆ ತನ್ನ ಭಾರಿ ಜನಪ್ರಿಯತೆ ಬಗ್ಗೆನೇ ಭರವಸೆ ಇಲ್ವಾ? ಚುನಾವಣೆ ಘೋಷಣೆಯಾಗಿದೆ, ಅಧಿಕಾರ ಯಾರಿಗೆ ಅನ್ನೋದನ್ನ ಜನ ನಿರ್ಧಾರ ಮಾಡ್ಬೇಕಾಗಿದೆ. ಹೀಗಿರುವಾಗ ವಿಪಕ್ಷ ನಾಯಕರನ್ನೆಲ್ಲ ಬಂಧಿಸಲಾಗ್ತಾ ಇರೋದು ಏನನ್ನ ಸೂಚಿಸುತ್ತೆ? ಇಲ್ಲಿ ನಿಷ್ಪಕ್ಷಪಾತವಾಗಿ ಎಲ್ಲವೂ ನಡೆಯುತ್ತೆ ಅಂತ ಜನರು ನಂಬ್ತಾರ?
ಇಡಿ ನಿಷ್ಪಕ್ಷಪಾತಿ ಆಗಿದ್ರೆ ಯಾಕೆ ಅದ್ರ ಕಣ್ಣಿಗೆ ಬಿಜೆಪಿ ನಾಯಕರು ಬೀಳ್ತಾ ಇಲ್ಲ? ಅವರಲ್ಲಿ ಭ್ರಷ್ಟಾಚಾರ ಆರೋಪ ಹೊತ್ತವರು ಯಾರು ಇಲ್ವೇ ಇಲ್ವಾ? ಹೇಮಂತ್ ಸೊರೇನ್ ಅವರನ್ನ ಭ್ರಷ್ಟ ಅಂತ ಬಂಧಿಸಿದ ಬೆನ್ನಿಗೆ ಬಿಜೆಪಿ ಅದೇ ಸೂರೇನ್ರ ಅತ್ತೆಯನ್ನ ಬಿಜೆಪಿಗೆ ತೆಗೆದುಕೊಳ್ಳುತ್ತೆ. ಇದೆಂತ ರಾಜಕೀಯ? ಯಾಕೆ ಪ್ರತಿ ಬಾರಿಯೂ ವಿಪಕ್ಷ ನಾಯಕರು ಮಾತ್ರನೇ ಇಡಿ ದೃಷ್ಟಿಗೆ ಸಿಗ್ತಾರೆ? ಆದ್ರೆ ಅದೇ ವಿಪಕ್ಷ ನಾಯಕರು ಬಿಜೆಪಿ ಸೇರಿದ ಕೂಡ್ಲೆ ಅವರ ಪ್ರಕರಣ ಅಲ್ಲಿಗೆ ಮುಚ್ಚಿ ಹೋಗುತ್ತೆ. ಯಾಕೆ? ಮೊನ್ನೆ ಜಾರ್ಖಂಡ್ ನಲ್ಲಿ ಕಾಂಗ್ರೆಸ್ನ ಮಾಜಿ ಸಚಿವರಾದಂತಹ ತನ್ನ ಮಾವನಿಗೆ ಇಡಿ ನೋಟಿಸ್ ಬಂದ ಬೆನ್ನಿಗೆ ಕಾಂಗ್ರೆಸ್ ನಾಯಕಿ ಅನುಕೃತಿ ಪಕ್ಷ ಬಿಟ್ರು. ಯಾಕೆ ಚುನಾವಣೆ ಎದುರಿಸಬೇಕಿರುವಂತಹ ಹೊತ್ತಲ್ಲೇ ವಿಪಕ್ಷ ನಾಯಕರನ್ನ ಬಂಧಿಸುವಂತಹ ಸಂಚು ನಡೀತಿದೆ? ಇದೇ ವಿಚಾರಕ್ಕೆ ಮನೀಶ್ ಸಿಸೋಡಿಯಾ ಜೈಲಲ್ಲಿದ್ದಾರೆ. ಎಷ್ಟು ಕಾಲ ಆಯ್ತು ಅವರನ್ನ ಜೈಲಿಗೆ ತಳ್ಳಿ? ಸತ್ಯೇಂದ್ರ ಜೈನ್ ಎಷ್ಟು ತಿಂಗಳಿಂದ ಜೈಲಿನಲ್ಲೇ ಇದ್ದಾರೆ? ಸಂಜಯ್ ಸಿಂಗ್ ಎಷ್ಟು ಸಮಯದಿಂದ ಜೈಲಲ್ಲಿದ್ದಾರೆ? ಈಗ ಕೇಜ್ರಿವಾಲ್ ಅವರನ್ನ ಬಂಧಿಸಲಾಗಿದೆ. ಅವರ ಬಂಧನದಿಂದಾಗಿ ಎಎಪಿ ನಾಯಕತ್ವಕ್ಕೆ ದೊಡ್ಡ ಏಟ್ ಬೀಳಲಿದೆ. ಪಕ್ಷದೊಳಗೆ ಒಂದು ಬಗೆಯ ಆತಂಕ ಆವರಿಸಲಿದೆ. ದೆಹಲಿ ಮತ್ತು ಪಂಜಾಬ್ನಲ್ಲಿ ಬಿಜೆಪಿ ವಿರುದ್ಧ ಎಎಪಿ ಸೆಣಸಲಿತ್ತು. ದೆಹಲಿಯಲ್ಲಿ ಕಾಂಗ್ರೆಸ್ ಜೊತೆ ಎಎಪಿ ಮೈತ್ರಿಯಾಗಿತ್ತು. ಇದು ಬಿಜೆಪಿ ಭಯಕ್ಕೆ ಕಾರಣವಾಗಿತ್ತು. ಈಗಾಗಲೇ ಹಲವು ತಿಂಗಳುಗಳಿಂದ ಕೇಜ್ರಿವಾಲ್ ಅವರನ್ನ ಬಂಧಿಸುವಂತಹ ಪ್ರಯತ್ನ ನಡೆದಿತ್ತು. ಚುನಾವಣೆ ಇರ್ಲಿ ಏನೇ ಇರ್ಲಿ, ವಿಪಕ್ಷ ನಾಯಕರ ವಿರುದ್ಧದ ತನಿಖಾ ಏಜೆನ್ಸಿಗಳ ಪ್ರಕರಣಗಳನ್ನ ತಡೆಯಲಾಗದು. ಆದ್ರೆ ಅದ್ ಎಷ್ಟು ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗತ್ತಲ್ವಾ? ಛತ್ತೀಸ್ಗಢದಲ್ಲಿ ವಿಧಾನಸಭೆ ಚುನಾವಣೆ ಹೊತ್ತಲ್ಲಿಯೇ ಇಡಿ ಕಾರ್ಯಾಚರಣೆ ನಡೀತಾ ಇತ್ತು. ಆದ್ರೆ ಮಧ್ಯಪ್ರದೇಶದಲ್ಲಿಯೂ ಚುನಾವಣೆ ನಡೀತಾ ಇತ್ತು, ಅಲ್ಲಿ ಮಾತ್ರ ಇಡಿ ಪತ್ತೆನೇ ಇರಲಿಲ್ಲ. ಈ ತರದ ಕಾರ್ಯಾಚರಣೆ ತಡೆಯುವಂತೆ ಕಾಂಗ್ರೆಸ್ ಆಗ ಚುನಾವಣಾ ಆಯೋಗವನ್ನ ಕೇಳ್ಕೊಂಡಿತ್ತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ನಾಯಕ ಡಿ ಕೆ ಶಿವಕುಮಾರ್ ಅವರನ್ನ ಮನಿ ಲ್ಯಾಂಡರಿಂಗ್ ಪ್ರಕರಣದಲ್ಲಿ ಒಂದು ತಿಂಗಳು ಜೈಲಲ್ಲಿ ಇಡ್ಲಾಯ್ತು. ಮೊನ್ನೆ ಸುಪ್ರೀಂ ಕೋರ್ಟ್ ಆ ಪ್ರಕರಣವನ್ನೇ ರದ್ದುಪಡಿಸಿದೆ. ಅಂದ್ರೆ ಅನಗತ್ಯ ಪ್ರಕರಣವನ್ನ ದಾಖಲಿಸಿ ವಿಪಕ್ಷ ನಾಯಕನಿಗೆ ಕಿರುಕುಳ ನೀಡಲಾಗಿತ್ತು ಅಂತ ಆಯ್ತಲ್ಲ. ಈ ತನಿಖಾ ಏಜೆನ್ಸಿ ಹಣೆ ಬರಾನೇ ಇದು. ಇತ್ತೀಚಿನ ವರ್ಷಗಳಲ್ಲಿ ಅದರ ಟ್ರ್ಯಾಕ್ ರೆಕಾರ್ಡ್ ಉದ್ದಕ್ಕೂ ಇದೇ ರೀತಿ ಇದೆ. ಹೀಗಿರುವಾಗ ಅದು ನಿಷ್ಪಕ್ಷಪಾತವಾಗಿ ಇದನ್ನೆಲ್ಲ ಮಾಡ್ತಾ ಇದೆ ಅಂತ ನಂಬೋದಾದ್ರೂ ಹೇಗೆ? ಯಾಕೆ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರ ಮನೆಗೆ ಈ ರೀತಿ ಇಡಿ ತಂಡ ಹೋಗೋದಿಲ್ಲ? ಯಾಕೆ I T ತಂಡ ಹೋಗೋದಿಲ್ಲ? ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರದ ಮೇಲೆ ಭಾರಿ ಭ್ರಷ್ಟಾಚಾರದ ಆರೋಪ ಬಂತು. ಅದೇ ಕಾರಣಕ್ಕೆ ಬಿಜೆಪಿ ಸೋತಿದ್ದು ಕೂಡ ಆಯ್ತು. ಚುನಾವಣಾ ಬಾಂಡ್ ವಿಚಾರದಲ್ಲಿನ ಸತ್ಯಗಳಂತೂ ಬಿಜೆಪಿಯ ಕಡು ಭ್ರಷ್ಟತೆಯನ್ನೇ ಹೇಳ್ತಾ ಇವೆ. ಒಂದೊಂದು ಕಂಪನಿಯು ನೂರಾರು ಕೋಟಿ ಚಂದ ನೀಡಿದೆ. ಅವುಗಳ ಮೇಲೆ ಇಡಿ ರೇಡ್ ಆದ ಬಳಿಕವೂ ಅಂತ ಹಲವಾರು ಕಂಪನಿಗಳು ಕೋಟಿಗಟ್ಟಲೆ ಚಂದ ನೀಡಿವೆ. ಇದ್ರ ಬಗ್ಗೆ ವರದಿಗಳೇ ಹೇಳ್ತಾ ಇವೆ. ಈ ವಿಚಾರವಾಗಿ ಹಲವು ಗಂಭೀರ ಪ್ರಶ್ನೆಗಳಿದ್ದಿವೆ. ಇಡಿ ದಾಳಿಯ ಭಯದಿಂದ ಕಂಪನಿಗಳು ಚಂದ ನೀಡಿರೋದು ಬಯಲಾಗಿದೆ. ಇಡಿ ದಾಳಿಯ ಬಳಿಕ ವಿಪಕ್ಷ ನಾಯಕರು ಬಿಜೆಪಿಗೆ ಸೇರ್ಪಡೆಯಾಗೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದೆಲ್ಲವೂ ಏನನ್ನ ಹೇಳುತ್ತೆ?
ಹೀಗೆ ವಿಪಕ್ಷ ನಾಯಕರನ್ನ ಜೈಲಿಗೆ ಅಟ್ಟುತ್ತಾ ಇದ್ರೆ ಚುನಾವಣೆಗೆ ಏನ್ ಅರ್ಥ ಉಳಿಯುತ್ತೆ? ಚುನಾವಣೆಗೆ ಮೊದಲು ವಿಪಕ್ಷ ನಾಯಕರೆಲ್ಲ ಈ ರೀತಿ ಜೈಲ್ ಪಾಲಾಗ್ತಾರ? ಕಾಂಗ್ರೆಸ್ ಖಾತೆಗಳನ್ನ ಸ್ಥಗಿತಗೊಳಿಸಲಾಗುತ್ತೆ, ಕಾಂಗ್ರೆಸ್ ಖಾತೆಯಿಂದ ಸರ್ಕಾರ ಹಣವನ್ನು ವರ್ಗಾಯಿಸುತ್ತೆ. ಇವೆಲ್ಲವೂ ಏನ್ ಹಾಗಾದ್ರೆ? ಯಾವತ್ತಾದ್ರೂ ಈ ದೇಶದಲ್ಲಿ ಈ ರೀತಿ ನಡೆದಿತ್ತ? ಈಗ ನಡೆಯಲಿರುವಂತಹ ಚುನಾವಣೆ ಯಾವ ರೀತಿಯಲ್ಲಿ ನಡೆಯಲಿದೆ? ಅದು ಬಿಜೆಪಿ ಮಾತ್ರವೇ ಗೆಲ್ಲೋದಿಕ್ಕೆ ಇಡೀ ಮೈದಾನವನ್ನ ಸಜ್ಜುಗೊಳಿಸ್ತಿದ್ಯಾ? ಮೊನ್ನೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದ ಈ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತಂದ್ರೆ ಇದೇನಾ? ವಿಪಕ್ಷಗಳು ಭ್ರಷ್ಟ ಅಂತ ಬಿಂಬಿಸ್ತಾ, ವಿಪಕ್ಷ ನಾಯಕರನ್ನ ಜೈಲಿಗೆ ಕಳಿಸ್ತಾ ಚುನಾವಣಾ ಅಖಾಡವನ್ನ ಖಾಲಿ ಖಾಲಿ ಇಡಲಾಗತ್ತಾ? ಅಲ್ಲಿ ಒಬ್ಬನೇ ಒಬ್ಬ ನಿಂತಿರ್ತಾನ, ಮತ್ ಅವರೇ ಗೆಲ್ಲುವವರು, ಅವರೇ ಈ ದೇಶದ ಭವಿಷ್ಯವೂ ಆಗಿರ್ತಾರ. ಯಾರಂದ್ರೆ ಯಾರೂ ಇಲ್ಲದ ಕಡೆಗಳಲ್ಲಿಯೂ ಕ್ಯಾಮ್ರಾಗಳಿಗಾಗಿಯೇ ಕೈ ಬೀಸುವಂತ ಆ ನಾಯಕನನ್ನ ತಡೆಯುವವರು ಯಾರೂ ಇಲ್ವಾ ಇಲ್ಲಿ? ಅಖಾಡವನ್ನೇ ಖಾಲಿ ಮಾಡಿ ನಾನು ಗೆದ್ದೆ ಅಂತ ಬೀಗಿದ್ರೆ ಅದು ಆ ಪಕ್ಷದ ಕಾರ್ಯಕರ್ತರು ಹಾಗೂ ಬೆಂಬಲಿಗರಿಗಾದ್ರೂ ತೃಪ್ತಿ ನೀಡುತ್ತಾ? ಹಾಗೊಂದು ಸ್ಪರ್ಧೆ ನಡೆದ್ರೆ ಅದು ಸ್ಪರ್ಧೆ ಅಂತ ಹೇಳೋದಿಕ್ಕಾದ್ರೂ ಆಗತ್ತಾ? ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ನಲ್ಲಿ ಕೊನೆಗೆ ಒಬ್ಬರೇ ಉಳಿದಿದ್ರೆ, ಅವರೇ ಗೆದ್ರೆ ಅದಕ್ಕೆ ಏನ್ ಅರ್ಥ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.